RSSಗೆ ನಿರ್ಬಂಧ ವಿಧಿಸುವ ಪ್ರಿಯಾಂಕ ಖರ್ಗೆ ಅವರ ಪತ್ರದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ನನಗೆ ಏನಕ್ಕಾಗಿ RSS ಅನ್ನು ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥನೇ ಆಗಲಿಲ್ಲ. ನನಗೆ ಗೊತ್ತು ಪ್ರಿಯಾಂಕ ಅಲ್ಲಲ್ಲ, ನನಗೆ ಅವರ ರಾಜಕಾರಣ ಅರ್ಥ ಆಗಿದೆ.
ನಿಮ್ಗೆ ಅರ್ಥ ಆಗಿಲ್ವಾ?
ಏನು ಅಂತಂದರೆ, ಇವತ್ತು ನೋಡಿ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವ್ರ ಟೈಮ್ ಬಾರ ಆಗೋಗ್ಬಿಡ್ತು.
ಸೀನಿಯರ್ ಖರ್ಗೆ, ಓಕೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಕರ್ನಾಟಕದಲ್ಲಿ ಇವತ್ತು ಕೂಡ ದಲಿತ್ CM ಅಂತ ಒಂದು ಕೂಗಿದೆ. ನೆಕ್ಸ್ಟು ಕಾಂಪಿಟೇಷನಲ್ಲಿ ಯಾರಿರೋರು? ನಮ್ಮ ಪರಮೇಶ್ವರ್ ಸಾಹೇಬರು ಇದ್ದಾರೆ. ಅಲ್ಲಿ ಹೋದರೆ ಡಾಕ್ಟರ್ ಮಹಾದೇವಪ್ಪನವರು ಇದ್ದಾರೆ. ಇನ್ನು ಲೆಫ್ಟಲ್ಲಿರುವಂಥ ಅಲ್ಲಿ ಇದು SCಗಳಲ್ಲಿ ಹೋದಾಗ ದಲಿತ್ CM ಅಂತ ಹೋದಾಗ, ಇಲ್ಲಿ ಈ ಕಡೆ ಹೋದರೆ ನಮಗೆ ಮುನಿಯಪ್ಪನವರು ಅವರು ಲೆಫ್ಟಿಗೆ ಬರ್ತಾರೆ, ಅವ್ರನ್ನೇನು ಕನ್ಸಿಡರ್ ಮಾಡ್ಕೊಳ್ಳಲ್ಲ ಇವರು ಕಾಂಗ್ರೆಸ್ನಲ್ಲಿರೋ.
ಸತೀಶ್ ಜಾರಕಿಹೊಳಿ ಇದ್ದಾರೆ. ಓಕೆ ಓಕೆ.
ಆಯಿತಾ? ಈಗ ತಾನೇ ಯಂಗ್ಸ್ಟರ್ ಇರೋದು, ಫೇಲ್ ಆಗಿರೋದು PUC ಆದ್ರೂ ಕೂಡ ಮಹತ್ವಾಕಾಂಕ್ಷೆ ಭಾಳ ದೊಡ್ಡದಿದೆ ಅವರಿಗೆ. ಇವರು ನಾನೇನಾದ್ರು ನೆಕ್ಸ್ಟ್ ಆಗಬೇಕು ಅಂದರೆ ಇವಾಗೇನು ಫಸ್ಟ್ ಸ್ಟೆಪ್ ಏನು, ಒಂದು ಅರ್ಧ ದಾರಿಗೆ ಹೋಗ್ಬೇಕಲ್ಲ. ಅದಕ್ಕೇನೋ ಈಗ ಸದ್ಯಕ್ಕೆ ಸಿದ್ದರಾಮಯ್ಯನವ್ರನ್ನ ಇಳಿಸಿದರೆ ನಾನೊಂದು ಉಪಮುಖ್ಯಮಂತ್ರಿ ಆಗಬೇಕು, ನೆಕ್ಸ್ಟ್ ನಾನು ದಲಿತ CM ಆಗಬೇಕು ಅನ್ನೋ ಒಂದು ಮನಸ್ಥಿತಿನ ಇಟ್ಕೊಂಡ್ರೆ, ಹಾಗಾಗಿ ಏನು ಮಾಡಬೇಕು, ತನಗೊಂದು ಸರಿ ನಾನು ಒಂದು ಸಮುದಾಯದ ಲೀಡ್ರ್ ಆಗಬೇಕು ಅಂತ. ಇವತ್ತು ರಾಜಕಾರಣದಲ್ಲಿ ಏನಾಗಿದೆ ಅನ್ಫಾರ್ಚುನೇಟ್ಲಿ, ಯಾರನ್ನಾರು ನೋಡಿ ಇವಾಗ ಒಬ್ಬನ್ನ ನೋಡ್ರೆ ಈ ಒಕ್ಕಲಿಗ ಸ್ಟ್ರಾಂಗ್ ಮ್ಯಾನ್ ಅಂತ ಮೀಡಿಯಾದಲ್ಲಿ ನಾವೇ ಹೇಳ್ತೀವಿ. ಅವನು ಎಲ್ಲರನ್ನೂ ಪ್ರತಿನಿಧಿಸೋನಲ್ಲ, ಒಕ್ಕಲಿಗರ ಪ್ರತಿನಿಧಿ, ಲಿಂಗಾಯತ್ ಸ್ಟ್ರಾಂಗ್ ಮ್ಯಾನ್ ಅಂತಲೇ ಹೇಳ್ತೀವಿ. ಇವತ್ತು ಮಸಿ ಆಫ್ ಏನೋ ದಲಿತ್ಸ್ ಅಂತಲೇ ಹೇಳ್ಬಿಡ್ತೀವಿ ನಾವು. ಹೀಗೆ ಒಂದೊಂದು ಜಾತಿ ವರ್ಗಗಳನ್ನು ಇಟ್ಕೊಂಡು, ಸಿದ್ದರಾಮಯ್ಯನವರು ಅಹಿಂದ ಅಂತಲೇ ಬಂದಿದ್ದವರು, ಹೀಗೆ ಒಂದೊಂದು ಜಾತಿ ವರ್ಗಗಳನ್ನ ಇಟ್ಕೊಂಡು ಅದರಲ್ಲಿರುವಂಥ ಒಬ್ಬ ಪ್ರಭಾವಿ ವ್ಯಕ್ತಿ, ಅವನು ಹೇಳ್ದಂಗೆ ಇಡೀ ಜಾತಿ ಕೇಳುತ್ತೆ, ಒಂದು ವರ್ಗ ಕೇಳುತ್ತೆ ಅನ್ನೋ ಒಂದು ಆಧಾರದ ಮೇಲೇ ಇವತ್ತು ಸ್ಥಾನಮಾನಗಳು ಲಭ್ಯವಾಗ್ತಾ ಇದ್ದಾವೆ. ಸಮಾಜನ ಒಟ್ಟಿಗೆ ತಗೊಂಡೋಗುವಂತಹ ನಾಯಕರುಗಳನ್ನು ಕೇಳ್ತಾ ಇಲ್ಲ ಇವತ್ತು. ಒಂದು ಸಮಾಜವನ್ನು ಪ್ರತಿನಿಧಿಸ್ತಾನೆ, ಅವನು ಹೇಳ್ದಂಗೆ ಇಡೀ ಸಮಾಜ ಕೇಳುತ್ತೆ ಅಂಥ ಸ್ಥಾನ ಯಾರಿಗಿದೆ ಅವರಿಗೆ ಕುರ್ಚಿನ ಕೊಡುವಂಥ ಕೆಲಸ ಆಗ್ತಾಯಿದೆ. ಈಗ ಪ್ರಿಯಾಂಕಾ ಖರ್ಗೆ ಗೊತ್ತು. ಹಾಗಾಗಿ ಈಗ ದಲಿತ್ಸ್ನೆಲ್ಲ ಪೋಲರೈಸ್ ಮಾಡಬೇಕು, ಇದಕ್ಕೋಸ್ಕರ ಈ ದಾಳನ್ನು ಉರುಳಿಸ್ತಾ ಇದ್ದಾರೆ. ದಲಿತರ ಜೊತೆಗೆ ಸಹಜವಾಗಿ ಮುಸಲ್ಮಾನರನ್ನು ಕೂಡ ಕೈ ಜೋಡಿಸ್ತಾರೆ. ಆದರೆ ನನಗೆ ಮೊನ್ನೆ ಆಶ್ಚರ್ಯ ಆಗಿದ್ದು ಅಂತಂದರೆ, ಅಲ್ಲೋಗಿ ಪ್ರೊಟೆಸ್ಟ್ ಮಾಡ್ತಾರೆ ಭೀಮ್ ಆರ್ಮಿ ಅಂತೇಳಿ. ಅಲ್ಲ, ಭೀಮ್ ಆರ್ಮಿ, ಅಂಬೇಡ್ಕರ್ ಅವರ ಹೆಸರು ಇಟ್ಕೊಂಬಿಟ್ಟು ಭೀಮ್ ಆರ್ಮಿ ಅಂತೇಳಿ ಹೇಳ್ತಾರಲ್ಲ, ಅಂಬೇಡ್ಕರ್ ಬರೆದಿರುವ ಥಾಟ್ಸ್ ಆನ್ ಪಾಕಿಸ್ತಾನ ಒಂದು ಓದಿಬಿಟ್ರೆ ಅಲ್ಲಿ ಪಕ್ಕದಲ್ಲಿರುವಂಥ ಸಾಬ್ರುಗಳನ್ನು ಫಸ್ಟ್ ಇವ್ರು ಒದ್ದೋಡ್ಸೋರು. ನಾನು ಮುಸಲ್ಮಾನರ ಬಗ್ಗೆ ಅನ್ಯತೆ ಹೇಳ್ತಿಲ್ಲ, ಆದರೆ ಅಂಬೇಡ್ಕರ್ ಚಿಂತನೆ ಏನಿತ್ತು ಅನ್ನೋದನ್ನು ಅವ್ರು ಓದಿದ್ರೆ ಗೊತ್ತಾಗ್ತಾಯಿತ್ತು. ಅವರು ನಾವು ಹಮ್ ಚೀನ್ ಕೆಲೆಂಗೆ ಅದು ಇದು ಅಂತೇಳಿ ಹೇಳ್ಬಿಟ್ಟು ಆಜಾದಿ ಆಜಾದಿ, ಯಾರಿಗೆ ಆಜಾದಿ ಅಲ್ಲ ಹೇಳಿರೋ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ರಲ್ಲ. ಇದೇ ಮುಸ್ಲಿಮ್ಸ್ ಬಗ್ಗೆ ಅಂಬೇಡ್ಕರ್ ಥಾಟ್ಸ್ ಆನ್ ಪಾಕಿಸ್ತಾನ ಅಥವಾ ಪಾರ್ಟಿಷನ್ ಆಫ್ ಇಂಡಿಯಾ ಅಂತ ಏನಿದೆಯಲ್ಲ ಅದ್ರದ್ದು ಬಗ್ಗೆ ಅದರಲ್ಲಿ ಏನಂತ ಹೇಳಿದ್ದಾರೆ? ಪಾಪ್ಯುಲೇಷನ್ ಎಕ್ಸ್ಚೇಂಜಿಗೆ ಹೋಗಿ ಅಂತ ಗಾಂಧಿಯವರಿಗೆ ಬುದ್ಧಿ ಹೇಳಿದಂಥ ಮಹಾನ್ ವ್ಯಕ್ತಿ ಅಂಬೇಡ್ಕರ್. ಅವ್ರ ಜೊತೆಗೆ ಇವರು ಮುಸಲ್ಮಾನರನ್ನ ಜೊತೆ ಸೇರಿಸ್ಕೊಂಡ್ಬಿಟ್ಟು ನೀವು ದಲಿತ ಹೋರಾಟ ಇದು ಭೀಮ್ ಆರ್ಮಿ ಅಂತೇಳಿ ಮಾಡ್ತಾರಲ್ಲ, ಎಷ್ಟು ತಿಳಿಗೇಡಿತನ ಇದೆ. ಯಾರನ್ನ ಜೊತೆ ಸೇರಿಸ್ಕೊಂಡ್ರೆ ಅವರು ಅಧಿಕಾರಕ್ಕೋಸ್ಕರವಾಗಿ ಮುಸಲ್ಮಾನರಿಗೂ ಕೂಡ ಅವರಿಗೂ ಒಂದು ನೀಲಿ ಶಾಲು ಹಾಕ್ಸ್ಕೊಂಬಂದು ಕೂತ್ಕೊಂಡ್ಬಿಟ್ಟು ಕೂಗಿಸ್ತಾ ಇದ್ದಾರೆ. ಅಂದರೆ ಇವತ್ತು ರಾಜಕೀಯ ಭಾಳ ಸ್ಪಷ್ಟವಾಗಿದೆ. ಇವರು ಸ್ಥಾನದ ಆಕಾಂಕ್ಷೆಯಿಂದ ಬಂದಿರುವಂಥವ್ರು, ಆ ಸ್ಥಾನನ ಪಡೆಯೋದಕ್ಕೋಸ್ಕರ ಇವರು ರಾಜಕಾರಣ ಮಾಡ್ತಾರೆ. ಅದಕ್ಕೋಸ್ಕರವಾಗಿ RSS ಅನ್ನು ಆಗಾಗಿ ಎಳೆ ತಗೊಬರ್ತಾರೆ, RSS ಅನ್ನು ಟೀಕೆನ ಮಾಡ್ತಾರೆ.
RSSಗೆ ನಿರ್ಬಂಧ ವಿಧಿಸುವ ಪ್ರಿಯಾಂಕ ಖರ್ಗೆ ಅವರ ಪತ್ರದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ತುಂಬ ಜನ ಕೇಳ್ತಾ ಇರೋ ಪ್ರಶ್ನೆ, RSS ತನ್ನನ್ನು ತಾನು ಯಾಕೆ ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ ಅಂತ. ಅರೆ, ಪ್ರಪಂಚದ ಅತಿ ದೊಡ್ಡ ಆರ್ಗನೈಸೇಷನ್ನು, ಬಟ್ ನಾವು ನೋಂದಣಿ ಮಾಡ್ಕೊಳ್ಳೋದಿಲ್ಲ ಅಂತ. ಅವ್ರು ಎಷ್ಟು ದುಡ್ಡು ಬರುತ್ತೆ, ಎಷ್ಟು ದುಡ್ಡು ಹೋಗುತ್ತೆ, ಏನೋ ಎಲ್ಲ ಊರುಗಳಲ್ಲಿ ದೊಡ್ಡ ದೊಡ್ಡ ಆಫೀಸ್ಗಳು, ಬಿಲ್ಡಿಂಗ್ಗಳು, ಜಾಗಗಳು, ಅದರದ್ದು ಲೆಕ್ಕ ಏನು ಕೇಳೋದೇ ಬೇಡವಾ?
ಓಕೆ, ಇದನ್ನು ಇತ್ತೀಚೆಗೆ ಬಹಳ ಸತತವಾಗಿ ಈ ಪ್ರಶ್ನೆನ ಕೇಳ್ತಾ ಇದ್ದಾರೆ.
ಹ್ಞೂ
RSS ಯಾಕೆ ತನ್ನನ್ನು ತಾನು ನೋಂದಣಿ ಮಾಡಿಕೊಂಡಿಲ್ಲ, ಇನ್ನೊಂದು RSS ಅವ್ರು ಯಾಕೆ ಲಾಠಿ ಇಟ್ಕೋತಾರೆ.
ಹ್ಞೂ
ಎರಡೂ ವಿಷಯಗಳಿಗೆ ನಾನು ಉತ್ತರ ಕೊಡೋದಾದರೆ, ಒಂದು RSS ಸ್ಥಾಪನೆಯಾದಂಥ ಒಂದು ಸಂದರ್ಭವನ್ನು ನೋಡೋಣ.
ಹ್ಞೂ
1925 RSS ಸ್ಥಾಪನೆ ಆಗೋಕ್ಕಿಂತ ಪೂರ್ವಭಾವಿಯಾಗಿ ಒಂದಿಷ್ಟು ವಿಚಾರಕ್ಕೆ ಹೋಗೋದಾದರೆ, 1906ರಲ್ಲಿ ಮುಸ್ಲಿಂ ರೀ ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ to protect the rights of Muslims ಮತ್ತು ಅವರ ಅಧಿಕಾರವನ್ನು ಪಡ್ಕೊಳ್ಳೋದಕ್ಕೋಸ್ಕರ, ಅವ್ರಿಗೆ ಹಕ್ಕು ಮತ್ತು ಅಧಿಕಾರವನ್ನು ಪಡ್ಕೊಳ್ಳೋದಕ್ಕೋಸ್ಕರ, ಅದನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಮುಸ್ಲಿಮರಿಗೆ ಪ್ರಾರಂಭ ಆಗುತ್ತೆ.
ಹೌದು. ಹ್ಞೂ
ಅದಾಗಿ ಒಂದು 9 ವರ್ಷದ ನಂತರ 1915ರಲ್ಲಿ ಹಿಂದೂ ಮಹಾಸಭಾ ಪ್ರಾರಂಭ ಆಗುತ್ತೆ.
ಹ್ಞೂ
ಹಿಂದೂ ಮಹಾಸಭಾ ಪ್ರಾರಂಭ ಆಗಿದ್ದು ಇದು ಹಿಂದೂ ರೈಟ್ಸನ್ನ ಮತ್ತು ಇದನ್ನು ಏನು ಅವ್ರಿಗೆ ಹಕ್ಕುಗಳನ್ನು ಮತ್ತು ಅಧಿಕಾರವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಸೇಮ್ ಉದ್ದೇಶವನ್ನು ಇಟ್ಕೊಂಡು ಹಿಂದೂ ಮಹಾಸಭಾನು ಕೂಡ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಮುಸಲ್ಮಾನರು ಯಾವಾಗ ಪೋಲರೈಸ್ ಆಗಲಿಕ್ಕೆ ಹೋದರು, ಎಲ್ಲರೂ ಸ್ವಾತಂತ್ರ್ಯವನ್ನು ಗುರಿಯಾಗಿ ಇಟ್ಕೊಂಡು ಹೊರಟಿದ್ದಾಗ ಮುಸಲ್ಮಾನರ ಮಧ್ಯದಲ್ಲಿ ಇವ್ರದ್ದೊಂದು ಸಪ್ರೇಟಾಗಿ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಅದಕ್ಕೆ ಕೌಂಟ್ರಾಗಿ ಹಿಂದೂ ಮಹಾಸಭಾ ಬಂತು. 1919 ಬಂತು. 1919ರಲ್ಲಿ ಅಂದರೆ ಎರಡನೇ ಮಹಾಯುದ್ಧ ಮುಗಿದಂಥ ಸಂದರ್ಭದಲ್ಲಿ ಟರ್ಕಿ ಏನಿದೆಯಲ್ಲ, ತುರ್ಕಿ ಬ್ರಿಟಿಷರ ಕೈವಶವಾಯಿತು. ಬ್ರಿಟಿಷರು ಭಾರತದ ಮೇಲೆ ಆಳ್ವಿಕೆ ನಡೆಸ್ತಾಯಿದ್ರು. ಅಲ್ಲಿ ಆಟಮನ್ ಟರ್ಕ್ಸನ್ನು ಪದಚ್ಯುತಗೊಳಿಸಿ, ಖಲೀಫನನ್ನು ಪದಚ್ಯುತಗೊಳಿಸಿ ಅಧಿಕಾರವನ್ನು ಬ್ರಿಟಿಷರು ತಗೊಂಡ್ರು. ಬ್ರಿಟಿಷರು ತಗೊಂಡಿದ್ದ ಕಾರಣಕ್ಕೆ ಬ್ರಿಟಿಷರು ಅಲ್ಲಿ ವಾಪಸ್ಸು ಖಲೀಫನನ್ನು ಪುನಃ ಪ್ರತಿಷ್ಠಾಪನೆ ಮಾಡಬೇಕು, ರೀಇನ್ಸ್ಟೇಟ್ ಮಾಡಬೇಕು ಅಂತ ಭಾರತದಲ್ಲಿ ಖಿಲಾಫತ್ ಚಳವಳಿ ಅಂತ ಆರಂಭ ಆಗುತ್ತೆ. ಅಲ್ಲಿ ಎಲ್ಲಿ ಅವನ ಖಲೀಫಾ ಅನ್ನೋ ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಅದೊಂಥರ ನಾಯಕನ ಸ್ಥಾನದಲ್ಲಿತ್ತು, ಧರ್ಮಗುರು ಆಗಿದ್ದ ಅವನ ಖಲೀಫಾ. ಅವನ್ನ ಅಲ್ಲಿ ಕೂರಿಸಿ ಅಂತ ಹೇಳ್ಬಿಟ್ಟು ಭಾರತದಲ್ಲಿ ಜಗಳ ಶುರುವಾಯ್ತು ಇಲ್ಲಿ. ಅಲ್ಲ, ನಾವೆಲ್ಲರೂ ಬ್ರಿಟಿಷರನ್ನು ಓಡಿಸೋಣ ಅಂತ ಹೊಡೆದಾಟ.
ಅಲ್ಲೇನು ಮುಸ್ಲಿಮರು ಶುರು ಮಾಡಿದ್ರಾ?
ಹಾಂ, ಮುಸ್ಲಿಮರು ಖಿಲಾಫತ್ ಚಳವಳಿ ಅಂತ ಪ್ರಾರಂಭ ಆಯಿತು.
ಅಲ್ರಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರು ಶುರು ಮಾಡಿದ್ರು.
ಇಲ್ಲಿ ಮುಸ್ಲಿಮರು ಪ್ರಾರಂಭ ಮಾಡಿರು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಅದಕ್ಕೆ ಸಹಕಾರವನ್ನು ಕೊಟ್ಟು ಬೆಂಬಲವನ್ನು ಘೋಷಣೆಯನ್ನು ಮಾಡಿದರು. ಅಲ್ಲಿ ತುರ್ಕಿನಲ್ಲಿ ಖಲೀಫನನ್ನು ಪುನರ್ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಭಾರತದ ಮುಸಲ್ಮಾನರು ಇಲ್ಲಿಂದ ಹೋರಾಟವನ್ನು ಆರಂಭ ಮಾಡಿದರು.
ಅದಕ್ಕೆ ಸ್ವಾತಂತ್ರ್ಯದ ಚುಕ್ಕಾಣಿಯನ್ನು ಅದಾಗ ತಾನೇ ಹಿಡಿಯಲು ಬಂದಿದ್ದಂಥ ಬಾಲಗಂಗಾಧರ ತಿಲಕ್ ಅವರ ಈ ಲಾಲ್ ಬಾಲ್ ಪಾಲ್ ಏನಿದ್ರು ಅವರ ಎರ ಮುಗಿದ್ಬಿಟ್ಟು ಅದನ್ನು ಮುಂದುವರಿಸ್ಕೊಳ್ಳೋಕೆ ಬ್ಯಾಟನನ್ನು ಗಾಂಧಿ ಕೈಲಿ ಕೊಡೋಕೆ ಬಂದಿದ್ದಾರೆ. ಗಾಂಧಿ ಹೋಗ್ಬಿಟ್ಟು ಇವರು ಮುಸಲ್ಮಾನರ ಏನು ಖಿಲಾಫತ್ ಚಳವಳಿಗೆ ಸಪೋರ್ಟನ್ನು ಮಾಡಿದರು. ಆಗ ದೇಶದಲ್ಲಿ ಒಂದು ಯೋಚನೆಯನ್ನು ಪ್ರಾರಂಭ ಆಯಿತು, ಇಂದೆಲ್ಲ ನಾಳೆ ಬ್ರಿಟಿಷನ್ನು ಓಡಿಸ್ತೀವಿ, ಆದರೆ ನಮ್ಮ ದೇಶವನ್ನು, ನಮ್ಮ ಹಿಂದೂ ಸೊಸೈಟಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೇಗೆ, ನಮ್ಮನ್ನು ಒಗ್ಗೂಡಿಸೋದು ಹೇಗೆ, ಇನ್ನೊಂದು ಚಿಂತನೆ ಅನ್ನೋದು ಪ್ರಾರಂಭ ಆಗ್ತಾ ಹೋಯಿತು. ಆ ಸಂದರ್ಭದಲ್ಲಿ ಈ 1925 ಸೆಪ್ಟೆಂಬರ್ 3ನೇ ತಾರೀಕು ವಿಜಯದಶಮಿ ದಿನ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರವರು ಒಂದು 25 ಜನನ ಒಂದು ಕಡೆ ಕರೆದ್ರು. ಅವತ್ತು RSS ಸ್ಥಾಪನೆ ಆಗಿದ್ದಲ್ಲ ಅದು, ಅವತ್ತು ಒಟ್ಟಿಗೆ ಸೇರಿರು, ಒಂದು ಕಡೆ ಸೇರಿದರು.
ಏನು ಮಾಡಬಹುದು ಅನ್ನೋ ಚಿಂತನೆ.
ಏನು ಮಾಡಬಹುದು? ಯಾಕೆಂದರೆ ಇನ್ನು ಮುಂದೆ ಹಿಂದೂ ಸೊಸೈಟಿಯನ್ನು, ಯಾಕಂದರೆ ನಾವು ಗೌಡ ಆಗಿದ್ದೀವಿ, ನಾವು ಲಿಂಗಾಯತ ಆಗಿದ್ದೀವಿ, ನಾವು ಬ್ರಾಹ್ಮಣ ಆಗಿದ್ದೀವಿ, ನಾವು SC ಆಗಿದ್ದೀವಿ, ನಾವು ವೈಶ್ಯ ಆಗಿದ್ದೀವಿ, ನಾವು ಜಾಟ್ ಆಗಿದ್ದೀವಿ, ನಾವು ಠಾಕೂರ್ ಆಗಿದ್ದೀವಿ. ಆದರೆ ನಾವು ಹಿಂದೂ ಸೊಸೈಟಿ ಒಂದಾಗಿ ಏನಂತಿದ್ರೆ ಮುಸಲ್ಮಾನರಲ್ಲೂ ಕೂಡ ಶೇಖ್ ಇರ್ಬೋದು, ಸೈಯದ್ ಇರ್ಬೋದು, ಶಿಯಾ ಇರ್ಬೋದು, ಸುನ್ನಿ ಇರ್ಬೋದು, ಕುರೇಶ್ ಇರ್ಬೋದು, ಮುಘಲ್ ಇರ್ಬೋದು, ಪಠಾನ್ ಇರ್ಬೋದು. ಆದರೆ ಎಲ್ಲ ಮಸೀದಿ ಒಳಗಡೆ ಹೋಗ್ಬೇಕಾದ್ರೆ ಮುಸಲ್ಮಾನರಾಗೆ ಹೋಗ್ತಾರೆ, ಹೊರಗಡೆ ಬಂದು ಕಲ್ಲು ಬಿಸಾಡ್ಬೇಕಾದ್ರೆ ಒಟ್ಟಿಗೆ ಬಿಸಾಡ್ತಾರೆ. ಆದರೆ ಹಿಂದೂಗಳು ಯಾವತ್ತೂ ಕೂಡ ನಮ್ಮ ಹತ್ರ ಜಾತಿ ಸಂಘಟನೆಗಳಿದ್ದಾವೆ. ಆದರೆ ಹಿಂದೂ ಸಮಾಜವನ್ನು ಪ್ರತಿನಿಧಿಸುವಂಥ ಸಂಘಟನೆ ಇರಲಿಲ್ಲ. ಹಿಂದೂ ಸೊಸೈಟಿನ ಒಟ್ಟು ಮಾಡುವಂಥ, ಸಮಾಜವನ್ನು ಒಂದುಗೂಡಿಸುವಂಥ ಮನಸ್ಥಿತಿಗಳಿರಲಿಲ್ಲ. ಇಲ್ಲ ಅಂತಂದರೆ ದಾಸ್ಯ ಅಂತಂದರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರೆ ಮಾತ್ರ ಅದು ಸ್ವಾತಂತ್ರ್ಯ ಹೋರಾಟ ಅಲ್ಲ. ಅದು ಹಿಂದೆ ಶಿವಾಜಿ ಮಹಾರಾಜ ಯಾರ ವಿರುದ್ಧ ಹೋರಾಟ ಮಾಡ್ತಾಯಿದ್ದ? ಮುಘಲರ ವಿರುದ್ಧ ಹೋರಾಟ ಮಾಡ್ತಾಯಿದ್ದ. ರಾಣಾ ಪ್ರತಾಪ್ ಯಾರ ವಿರುದ್ಧ ಹೋರಾಟ ಮಾಡ್ತಿದ್ದ? ಅಕ್ಬರನ ವಿರುದ್ಧ ಹೋರಾಟವನ್ನು ಮಾಡ್ತಿದ್ದ. ಇಲ್ಲಿರುವಂಥ ಮೈಸೂರು ಮಹಾರಾಜರ ರಾಜ್ಯವನ್ನು ಕಳ್ಕೊಂಡಿದ್ದು ಯಾರಿಗೆ? ಇದೇ ಟಿಪ್ಪು ಸುಲ್ತಾನನ್ಗೋಸ್ಕರ ಕಳ್ಕೊಂಡಿದ್ದು. ಇಲ್ಲಿ ಈ ಕಡೆ ಹಿಂದೂಗಳು ಬಹುಸಂಖ್ಯಾತರಾಗಿದ್ದರು, ಹೈದರಾಬಾದ್ನವರು ನಿಜಾಮನ್ ಕೆಳಗಡೆ ಇದ್ದರು. ಇಲ್ಲಿ ಬಂದರೆ ಬಹಮನಿ ಸುಲ್ತಾನ್ಸ್ ಇದ್ರು, ಶಾಹಿಗಳು, ಸುಲ್ತಾನರು, ನಿಜಾಮರು ಕೆಳಗಡೆ ಇದ್ದರು. ಇವ್ರ ವಿರುದ್ಧನೆಲ್ಲ ನಮ್ಮ ಹೋರಾಟವನ್ನು ಮಾಡ್ತಿದ್ರು. ಅಲ್ಲಿ ರಾಣಿ ಅಬ್ಬಕ್ಕ ಇದ್ರಲ್ಲ, ಡಚ್ಚರ ವಿರುದ್ಧ ಹೋರಾಟವನ್ನು ಮಾಡ್ತಾಯಿದ್ಲು ಆಕೆ. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾಯಿದ್ಲು. ಹೀಗೆ ಬೇರೆ ಬೇರೆ ಕಡೆ ದಾಸಿ ನಮ್ಮಲ್ಲಿ ನಮ್ಮ ಸ್ವ ಆಡಳಿತವನ್ನು ತಂದುಕೊಳ್ಳೋದಕ್ಕೋಸ್ಕರ ನಾವು ಎಲ್ಲರ ವಿರುದ್ಧನೂ ಹೋರಾಟವನ್ನು ಮಾಡಿದ್ವಿ. ಆ ದಾಸ್ಯದ ಮೆಂಟಾಲಿಟಿನ ಫಸ್ಟು ಹಿಂದೂಗಳಲ್ಲಿ ಹೋಗಲಾಡಿಸ್ಬೇಕು. ಹೋಗಲಾಡಿಸೋಕ್ಕಿಂತ ಮೊದಲು ಏನು, ಹಿಂದೂ ಸೊಸೈಟಿನ ಒಂದು ಮಾಡಬೇಕು ಅಂತ ಒಂದು ಯೋಚನೆಯನ್ನು ಇಟ್ಕೊಂಡು RSS ಅವತ್ತು 1925 ಸೆಪ್ಟೆಂಬರ್ 3ನೇ ತಾರೀಕು ಆ ಒಂದು 25 ಜನ ಕೂತ್ಕೊಂಡ್ಬಿಟ್ಟು ಸೇರಿ ಅವರು ಒಂದು ಇದಕ್ಕೊಂದು ದಿಕ್ಕನ್ನು ಕೊಡಬೇಕು, ಸೊಸೈಟಿನ ಒಂದು ಮಾಡಬೇಕು ಅಂತ ಹೊರಟರು. ಅದು 1928ರಲ್ಲಿ ಅಧಿಕೃತ ಫಸ್ಟ್ RSSನ ಹೆಸರೇ ಇರಲಿಲ್ಲ. 1928ರಲ್ಲಿ ಅದಕ್ಕೆ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಆನಂತರ ಹೆಸರು ಬಂದಿದ್ದು. ಅದು ಒಂದು congregation of like minded people ಅಷ್ಟೇ ಅದು.
ಓಕೆ,
ಅದೇನು ಒಂದು ಸೊಸೈಟಿ ಮಾಡಿಬಿಟ್ಟು ಅದರಿಂದ ಏನೋ ಬೆನಿಫಿಟ್ ತೊಗೊಳೋದಕ್ಕೆ ನೋಡಿ, ಒಂದು ತಿಳ್ಕೊಳ್ಳಿ, ಜಗತ್ತಿನ ಇಲ್ಲ, ನಾನು ಹೇಳ್ತೀನಿ, ಬ್ರಿಟಿಷರೇ ಕೇಳಲಿಲ್ವಲ್ಲ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ.
ಸೊ ಆ ಕಾರಣಕ್ಕೆ ಅದು ರಿಜಿಸ್ಟರ್ ಆಗಬೇಕಾಗಿಲ್ಲ ಅಂತೀರಾ?
ಯಾಕೆಂತಂದರೆ ಅವತ್ತಿನ ಹೋರಾಟ ಬೇರೆ ಥರ ಇತ್ತು. ಈ ಹಿಂದೂ ಸೊಸೈಟಿನ ಒಗ್ಗೂಡಿಸಬೇಕು ಅಂತ ಇದ್ದಿದ್ದು. ಈಗ ರಿಜಿಸ್ಟರ್ಡ್ ಸಂಸ್ಥೆಗಳು ಏನು ಅಂತ ಹೇಳಿದರೆ, ಅವ್ರು ಇವತ್ತು ಎಲ್ಲರೂ ಹೋರಾಟ ಮಾಡ್ತಿರ್ತಾರೆ, ಅವರೇ ಹೊಡೆದ್ಬಿಟ್ಟು ಇನ್ನೊಂದು ಸಂಸ್ಥೆ ಮಾಡ್ಕೊಳ್ತಾರೆ, ಇಲ್ಲ ಒಂದು ಜಾತಿಗೆ ಒಂದು ಸಂಸ್ಥೆಗಳು ಮಾಡ್ಕೊಳ್ತಾರೆ, ಅವ್ರದ್ದು ಬೆನಿಫಿಟ್ಸು ಎಲ್ಲದನ್ನು ನೋಡ್ಕೊಳ್ತಾರೆ. ಆದರೆ ಆಸೆ ಇಲ್ಲದೆ, ನಿರೀಕ್ಷೆ ಇಲ್ಲದೆ ಒಂದು ಕಡೆ ಸೇರಿ ದೇಶದ ಬಗ್ಗೆ ಯೋಚನೆ ಮಾಡುವಂತಹ ಸಂಸ್ಥೆ ಅದು RSS ಆಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.